30 ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ತುಲಾ ರಾಶಿ ತುಲಾ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿ ನಿಮ್ಮ ಐದನೇ ಮನೆಯಲ್ಲಿ ನಡೆಯುತ್ತದೆ. ಶನಿ ಯೋಗಕಾರಕನಾದರೂ ಮಂಗಳ ಮಾರಕ ಗ್ರಹವಾದ್ದರಿಂದ ಸ್ವಲ್ಪ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಮಾರ್ಚ್ 31ರವರೆಗೆ ಅಂತಹ ಸಮಸ್ಯೆಗಳೇನೂ ಇರುವುದಿಲ್ಲ. ಆದರೆ ಯುತಿಯು ಸಮೀಪಕ್ಕೆ ಬಂದಾಗ, ಅಂದರೆ 7ರಿಂದ 15 ಏಪ್ರಿಲ್ವರೆಗೂ ಎಚ್ಚರಿಕೆ ವಹಿಸಿ. ಪೋಷಕರು ತಮ್ಮ ಮಕ್ಕಳಿಗೆ ವಿದೇಶದಲ್ಲಿ ಶಿಕ್ಷಣ ಪಡೆಯಲು ಪ್ರಯತ್ನಿಸುತ್ತಿದ್ದರೆ ಯಶಸ್ಸನ್ನು ಪಡೆಯುತ್ತಾರೆ ಮತ್ತು ಅವರ ಕೆಲಸವು ಸಾಧನೆಯಾಗುತ್ತದೆ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮ ವಹಿಸಬೇಕು, ಏಕೆಂದರೆ ನಿಮ್ಮ ಮನಸ್ಸು ಅನ್ಯ ಅನಗತ್ಯ ವಿಷಯಗಳ ಕಡೆ ವಾಲುವ ಸಾಧ್ಯತೆ ಇದೆ. ವಿದ್ಯೆಯ ವಿಷಯ ಮತ್ತು ಕ್ರಿಯಾತ್ಮಕ ಕಲೆಯಲ್ಲಿ ತೊಡಗಿಸಿಕೊಂಡಿರುವವರಿಗೆ ತೊಡಕುಗಳು, ಅನೇಕ ಸಮಸ್ಯೆಗಳು ಎದುರುಗೊಳ್ಳುವುದು. ಆದರೆ ನಿಮ್ಮ ನಿರಂತರ ಪರಿಶ್ರಮ ಮತ್ತು ಸಾಧನೆಯಿಂದ ಕೊನೆಗೆ ನಿಮಗೆ ಒಳ್ಳೆಯದೇ ಫಲ ಸಿಗುವುದು. ಅಪೋಸಿಟ್ ಸೆಕ್ಸ್ ಮೇಲೆ ಅನವಶ್ಯಕ ಆಕರ್ಷಣೆಗೊಳಗಾಗಬಹುದು. ಸ್ಪೆಕ್ಯುಲೇಷನ್, ಗ್ಯಾಂಬ್ಲಿಂಗ್ ಮತ್ತು ರಿಸ್ಕ್ ತೆಗೆದುಕೊಳ್ಳುವ ಮನಸ್ಥಿತಿ ಬರಬಹುದು. ಅನೈತಿಕ ಮತ್ತು ಅಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಬೆಳೆಯುವುದು ಅಲ್ಲದೆ ಅದರ ಯೋಜನೆಗಳನ್ನು ಮಾಡುವಿರಿ. ಇದರಿಂದ ಸಮಸ್ಯೆಗಳು ಎದುರುಗೊಳ್ಳುವಿರಿ. ಹಾಗಾಗಿ ಹೆಚ್ಚು ಆಧ್ಯಾತ್ಮದ ಕಡೆ ಒಲವು ತೋರಿ. ಪರಿಶ್ರಮ ಮತ್ತು ದೃಢ ನಿರ್ಧಾರದಿಂದ ಏನನ್ನಾದರೂ ಸಾಧಿಸಬಹುದು. ಆದರೆ ನಿಮ್ಮ ಮೇಲೆ ನಿಮಗೆ ಅಪನಂಬಿಕೆ ಮತ್ತು ಅರಿಯದ ಭಯ ನಿಮ್ಮ ಅಭಿವೃದ್ಧಿಯನ್ನು ತಡೆಯುತ್ತದೆ. ಅಲ್ಲದೆ ಹಣ ಸಂಪಾದಿಸುವಲ್ಲಿ ಕೆಲವೊಂದು ಸಮಸ್ಯೆಗಳು ಬರಬಹುದು. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಯೋಜನೆಗಳನ್ನು ಮಾಡಿಕೊಂಡು ಮುಂದುವರಿಯಿರಿ. ಏಳನೇ ಮನೆಯ ಗುರು ನಿಮ್ಮನ್ನು ಕಾಪಾಡುವರು. ನಿಮ್ಮ ಬಾಳ ಸಂಗಾತಿ ಮತ್ತು ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆಗಿನ ಸಂಬಂಧಗಳ ಬಗ್ಗೆ ವಿಶೇಷ ಧ್ಯಾನ ನೀಡಿ. ಇಲ್ಲದಿದ್ದಲ್ಲಿ ಸಂಬಂಧಗಳಲ್ಲಿ ಒಡಕುಂಟಾಗಬಹುದು. ಗರ್ಭಿಣಿ ಸ್ತ್ರೀಯರು ಎಚ್ಚರಿಕೆಯಿಂದ ಇರಬೇಕು. ಆಹಾರ ವಿಷಯದಲ್ಲಿ ಹೆಚ್ಚಿನ ಗಮನವಿರಲಿ. ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ತಲೆದೋರುವುದು. ನಿಮ್ಮ ಫಿಟ್ನೆಸ್ ಬಗ್ಗೆ ಹೆಚ್ಚಿನ ಗಮನವಹಿಸಿ, ಬೊಜ್ಜು ಬಾರದಂತೆ ನೋಡಿಕೊಳ್ಳಿ. ಅತಿಯಾದ ಆಲೋಚನೆ ಮಾನಸಿಕ ಶಾಂತಿ ಕೆಡಿಸುವುದು. ಐದನೇ ಮನೆಯ ಕುಜ ನಿಮ್ಮ ಕುಟುಂಬ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಸಮಸ್ಯೆ ಮತ್ತು ತೊಡಕು ಉಂಟು ಮಾಡಬಹುದು. ಎಚ್ಚರಿಕೆಯಿಂದ ನಿರ್ವಹಿಸಿ. ಅಪಾಯಕಾರಿ ಹಣಕಾಸಿನ ಹೂಡಿಕೆಗಳಿಂದ ದೂರವಿರಿ. ಪರಿಹಾರ: ಇಷ್ಟ ದೇವರ ಆರಾಧನೆ, ಜಪ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.